ಸ್ನೇಹಿತರೆ, ದೆಹಲಿ ವಿಧಾನಸಭಾ ಚುನಾವಣೆ ನಡೀತು, ನಾಳೆ ಅದರ ರಿಸಲ್ಟ್ ಬರುತ್ತೆ. ಆದರೆ Delhi Election ನಡೆದ ನಂತರದಲ್ಲಿ ಬಂದಂತಹ ಎಕ್ಸಿಟ್ ಪೋಲ್ಗಳಲ್ಲಿ, ಈಗ ಬರ್ತಾ ಇರುವ ಎಕ್ಸಿಟ್ ಪೋಲ್ಗಳಲ್ಲಿ ಬಹುತೇಕ ಎಕ್ಸಿಟ್ ಪೋಲ್ಗಳು ಏನು ಹೇಳ್ತಾ ಇರುವಂಥದ್ದು ಅಂತ ಅಂದರೆ, ಈ ಬಾರಿ ದೆಹಲಿಯಲ್ಲಿ ವಿನ್ ಆಗುವಂಥದ್ದು B J P, B J ಪಿಗೆ ಈ ಬಾರಿ ಅಲ್ಲಿ ಬಹುಮತ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದೆ. ಈ ಬಾರಿ ಡೆಲ್ಲಿಯಲ್ಲಿ BJP ಸರ್ಕಾರ ಬರುತ್ತೆ ಆಫ್ಟರ್ ಟ್ವೆಂಟಿ ಸೆವೆನ್ ಇಯರ್ಸ್, ಅಂದರೆ ಇಪ್ಪತ್ತೇಳು ವರ್ಷಗಳ ನಂತರ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಈ ಎಕ್ಸಿಟ್ ಪೋಲ್ಗಳ ಭವಿಷ್ಯ ಎಷ್ಟು ನಿಜ ಆಗುತ್ತೆ, ಎಷ್ಟು ಸುಳ್ಳು ಅನ್ನುವಂಥದ್ದು ಹೇಳಕ್ಕಾಗಲ್ಲ. ಆದರೆ ಈ ಸಮೀಕ್ಷೆಗಳನ್ನು ಆಧರಿಸಿ ನೋಡೋದಾದ್ರೆ BJP ಏನಾದರೂ ಅಧಿಕಾರಕ್ಕೆ ಬಂದ್ರೆ ಡೆಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂತಹ ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಒಂದು ವೇಳೆ ಎಕ್ಸಿಟ್ ಪೋಲ್ ಫಲಿತಾಂಶಗಳು ಚುನಾವಣಾ ಫಲಿತಾಂಶಗಳಿಗೆ ಹೊಂದಿಕೆಯಾದರೆ ದೆಹಲಿಯ ಹೊಸ ಮುಖ್ಯಮಂತ್ರಿ ಯಾರು ಎಂಬ ಪ್ರಶ್ನೆ ಕಾಡ್ತಾ ಇದೆ. ಎಕ್ಸಿಟ್ ಪೋಲ್ ಫಲಿತಾಂಶಗಳಿಂದ ಖುಷಿಯಾಗಿರುವಂತಹ BJP ನಾಯಕರು ಈಗಾಗಲೇ ಸಿಎಂ ಸ್ಥಾನಕ್ಕೆ ಒಳಗಿಂದೊಳಗೆ ಪೈಪೋಟಿ, ನಾನಾಗ್ತೀನಿ ಸಿಎಂ, ನಾನಾಗ್ತೀನಿ ಸಿಎಂ ಅಂತ ಹೇಳಿ ಹೇಳ್ತಾ ಇದ್ದಾರಂತೆ. ಇದರ ಮಧ್ಯೆ ದೆಹಲಿ ನಾಯಕತ್ವವನ್ನು BJP ಯಾರ ಬೆನ್ನಿಗೆ ಕೊಡುತ್ತೆ ಅಥವಾ ಯಾರ ಹೆಗಲಿಗೆ ಹಾಕುತ್ತೆ ಅನ್ನುವಂಥ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಸದ್ಯ ಸಿಎಂ ರೇಸ್ನಲ್ಲಿ ಹಲವು ಪ್ರಭಾವಿ ಮುಖಗಳು ಮುಂಚೂಣಿಯಲ್ಲಿ ಇರೋದ್ರಿಂದ BJP ಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದು ತುಂಬಾ ಕಠಿಣವಾದ ಕೆಲಸ. ಇನ್ನು ಎಕ್ಸಿಟ್ ಪೋಲ್ಗಳ ಸಮೀಕ್ಷೆ ಅಂದ್ರೆ ಎಕ್ಸಿಟ್ ಪೋಲ್ಗಳ ನಂತರ ದೆಹಲಿಯ ಅನೇಕ ನಾಯಕರು ತಾವು ಸಿಎಂ ಸ್ಥಾನದ ಆಕಾಂಕ್ಷಿಗಳು, ನಾವು ಸಿಎಂ ರೇಸ್ನಲ್ಲಿದ್ದೀವಿ, ಸಿಎಂ ಸ್ಥಾನದ ರೇಸ್ನಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸದ್ಯದ ಸಂಗತಿ ಏನು ಅಂತ ಅಂದ್ರೆ, ಪ್ರಧಾನಿ ಮೋದಿ ಹಾಗೆ ಗೃಹ ಸಚಿವ ಅಮಿತ್ ಶಾ ಹೊರತುಪಡಿಸಿ ಬೇರೆ ಯಾರಿಗೂ ಡೆಲ್ಲಿಯ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ರಾಜ್ಯಗಳ ರಾಜಕಾರಣದಲ್ಲಿ BJP ಹೈಕಮಾಂಡ್ ಹಿಡಿತವನ್ನ ಹೊಂದಿದೆ ಅಂತಾನೆ ಹೇಳಬಹುದು. ಇನ್ನು ಸದ್ಯ ದೆಹಲಿಯ ಸಿಎಂ ಸ್ಥಾನದ ಓಟದಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ದೊಡ್ಡ ಹೆಸರುಗಳಲ್ಲಿ ಪ್ರಮುಖ ಹೆಸರು ಅಂತಂದ್ರೆ ಪ್ರವೇಶ್ ಸಾಹಿಬ್ ಸಿಂಗ್ ವರ್ಮಾ, ಇದಲ್ಲದೆ ಈಶಾನ್ಯ ದೆಹಲಿಯಿಂದ ಮೂರನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿರುವ ಮನೋಜ್ ತಿವಾರಿ, ನವದೆಹಲಿಯ ಸಂಸದೆ ಬನ್ಸುರಿ ಸ್ವರಾಜ್, ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಮತ್ತು ಮೀನಾಕ್ಷಿ ಲೇಖಿಯವರ ಹೆಸರುಗಳು ಕೂಡ ಸಿಎಂ ಹುದ್ದೆಯ ರೇಸ್ನಲ್ಲಿ ಕಾಣ್ತಾ ಇದೆ. ಆದರೆ BJP ಏನು ರಣತಂತ್ರವನ್ನ ಮಾಡುತ್ತೆ? ಯಾವುದೇ ರಾಜ್ಯದಲ್ಲಿ BJP ತನ್ನ ಮುಖ್ಯಮಂತ್ರಿಯನ್ನ ಹೇಗೆ ಮಾಡುತ್ತೆ ಮತ್ತು ಅದರ ತಂತ್ರ ಏನು, ಅದರ ಹಿಂದಿನ ಕಾರಣ ಏನು ಅನ್ನುವಂಥದ್ದು ಇಲ್ಲಿವರೆಗೂ ಕೂಡ ಯಾರಿಗೂ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅದು ಉತ್ತರ ಪ್ರದೇಶ ಆಗಿರಲಿ, ಮಧ್ಯಪ್ರದೇಶ ಆಗಿರಲಿ, ರಾಜಸ್ಥಾನ ಆಗಿರಲಿ, ನಮ್ಮ ಕರ್ನಾಟಕ ಆಗಿರಲಿ, ಯಾವುದೇ ಆಗಿರಲಿ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಅದೇ ರೀತಿ ಮಧ್ಯಪ್ರದೇಶದಿಂದ ಇದ್ದಕ್ಕಿದ್ದಂತೆ ಜನಪ್ರಿಯ ನಾಯಕ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ತೆಗೆದು ಹಾಕಿ ಅವರ ಸ್ಥಾನಕ್ಕೆ ಮೋಹನ್ ಯಾದವ್ ಅವರನ್ನ ರಾಜ್ಯದ ಉಸ್ತುವಾರಿ ಅಂತ ವಹಿಸಲಾಯಿತು. ನಂತರ ಶಿವರಾಜ್ ಅವರನ್ನ ಕೇಂದ್ರ ಸಚಿವರಾಗಿ ದೆಹಲಿಗೆ ಕರೆತರಲಾಗಿದೆ. ಆದರೆ ಡೆಲ್ಲಿ ಸಿಎಂ ಹುದ್ದೆಗೆ ಪರ್ವೇಶ್ ವರ್ಮಾ ಅವರ ಹೆಸರು ಮುಂಚೂಣಿಯಲ್ಲಿ ಇದೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ BJP ಅವರನ್ನ ನವ ನ್ಯೂ ಡೆಲ್ಲಿಯಿಂದ ಅಂದ್ರೆ ನವದೆಹಲಿ ಕ್ಷೇತ್ರದಿಂದ Aravind Kejriwal ವಿರುದ್ಧ ಕಣಕ್ಕಿಳಿಸಿದೆ. ಇನ್ನು ಡೆಲ್ಲಿಯಲ್ಲಿ ಈ ಬಾರಿ ಮಹಿಳಾ ಮುಖ್ಯಮಂತ್ರಿ ಆಗ್ತಾರಾ? BJP ದೆಹಲಿಯಲ್ಲಿ ಮಹಿಳಾ ಮತದಾರರನ್ನ ಉಳಿಸಿಕೊಳ್ಳಿಕ್ಕೆ ಬಯಸಿದ್ರೆ ಅದು ಡೆಲ್ಲಿಗೆ ಮಹಿಳಾ ಮುಖ್ಯಮಂತ್ರಿಯನ್ನು ಸಹ ಕೊಡಬಹುದು. ಈ ಹಿಂದೆ BJP ಸುಷ್ಮಾ ಸ್ವರಾಜ್ ಮಹಿಳಾ ಮುಖ್ಯಮಂತ್ರಿ ಆಗಿದ್ರು. ಈ ಬಾರಿ ಮಹಿಳಾ ಮುಖ್ಯಮಂತ್ರಿ ಹುದ್ದೆಗೆ ಮೂವರು ಪ್ರಮುಖ ಸ್ಪರ್ಧಿಗಳಿದ್ದಾರೆ. ಇದರಲ್ಲಿ ಸ್ಮೃತಿ ಇರಾನಿ, ಮೀನಾಕ್ಷಿ ಲೇಖಿ ಮತ್ತು ಬನ್ಸುರಿ ಸ್ವರಾಜ್. ಆದರೆ BJP ಯಾರನ್ನ ಸಿ ಎಂ ಸ್ಥಾನದಲ್ಲಿ ಕೂರಿಸುತ್ತೆ, ಯಾರಿಗೆ ಅಧಿಕಾರವನ್ನು ಕೊಡುತ್ತೆ ಅನ್ನುವಂಥದ್ದು ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ BJP ಯ ಒಂದು ಪ್ಲಾನಿಂಗೇ ಬೇರೆ ತರ ಇರುತ್ತೆ.